ನನ್ನ ಗಂಡನೂ ಕಾಣಕತ್ತಿಲ್ಲ ಮನ್ಯಾಗ, ನಮ್ಮ ಅತ್ತೆ ನಮ್ಮ ಮಾವನು ಕಾಣಕತ್ತಿಲ್ಲ. ನಮ್ಮ ಅತ್ತೆ ನನ್ನ ಮಾವನು ಬೆಳಿಗ್ಗೆ ಹೋದರು ಅನ್ಸುತ್ತೆ. ನಾನು 8 ಗಂಟೆಗೆ ಇದ್ದಾಗ ಇರಲಿಲ್ಲ, ನಾಷ್ಟ ಮಾಡೀನಿ ಅದಕ್ಕೂ ಬರಲಿಲ್ಲ, ಊಟ ಮಾಡೀನಿ ಅದಕ್ಕೂ ಬರಲಿಲ್ಲ, ಎಲ್ಲದಕ್ಕೂ ನಮ್ಮ ಅತ್ತೆ ನಮ್ಮ ಮಾವ ಬರಲಿಲ್ಲ. ನನ್ನ ಗಂಡ ಸುತ್ತ ಬಂದಿಲ್ಲ. 9:30 10 ಗಂಟೆ ಆಯ್ತು ರಾತ್ರಿ. ಏಟದಾದ್ರೂ ಬರ್ದಂಗೆ ಏನ್ ಮಾಡಕತ್ತಾರ ಇವರು? ಅಲ್ರಿ ಅತ್ತೆ ಮಾವ, ಏಟದಿಂದ ಕಾಯ್ಕೊಂಡು ಕುಂದ್ರದ್ ನಿಮ್ಗೆ? ಆ ಒಟ್ಟ ಕಾಣಕತ್ತಿಲ್ಲ. ರಾತ್ರಿ 10 ಗಂಟೆ ಹತ್ತುವರೆಗೆ ಬಂದಿರಿ. ಅವರೆಲ್ಲ ನಮ್ಮ ಮನೆಯವರು? ಏನಾಯ್ತು, ಎದಕ್ಕೆ ತಪ್ಪಿದ್ದೀರಿ? ಏನಾಯ್ತು ಹೇಳ್ರಿ ಅತ್ತೆ, ಹೇಳ್ರಿ.
ಎಲ್ಲಿ ಹೇಳ್ತಾರೆ ನಿಮ್ಮ ಮತ್ತೆ ನಿಮ್ಮವ ನಮ್ಗೆ ಹೇಳ್ದಂಗೆ ಎಂತೆಂತ ಕೆಲಸ ಮಾಡಕತ್ತಾರೆ ಗೊತ್ತೇನಾ? ಹಾಂ, ನಾನು ಹೇಳಿದಿಲ್ಲ ನಿಂಗೆ ಒಂದ್ಸರಿ, ಆ ಮರದ ಮ್ಯಾಗ ಮರಂ ಬರ್ತಾಳ ಅಂದ್ಬಿಟ್ಟು ಒಬ್ಬಾಕಿ ಬಂದು ಕುಂದ್ರುತಾಳ, ಮಾತಾಡಕತ್ತಿರ್ತಾಳ, ನನಗೂ ಕೇಳಿಸ್ತಿರುತ್ತಾ. ಹಾಂ, ಇಂಥವೆಲ್ಲ ಜನಗಳು ನಂಬ್ತಾರ, ನಾವು ಬಿಡು ಅಂದ್ಬಿಟ್ಟು ಸುಮ್ಮನೆ ಬಿಟ್ಟಿನಿ ಅಂತೇಳಿ ನಮ್ಮ ಮನೆಯವ್ರನ್ನೇ ಆಮರ್ಸಿ ಸೀರೆ ರೊಕ್ಕ ಎಲ್ಲ ಕಿತ್ಕೊಳಕ್ ನೋಡಾಳ ಇವತ್ತು.
ಅಲ್ರಿ ಶಿವ ಅವ್ರೆ, ಏನ್ ಹೇಳಕತ್ತೀರಿ? ಆಯಮ್ಮನ್ನೆ ನಮ್ಮ ಅತ್ತೆ ನಮ್ಮ ಮಾವ ತಗೊಂಡು ಕೊಡ್ತೀರಿ ಈ ಸೀರೆ ರೊಕ್ಕ ಇಲ್ಲ. ಅಯ್ಯೋ, ನೀವು ಹೇಳ್ತಿರೋ ದಿಟಾನೆ?
ಹ್ಞೂ, ದಿಟಾನೇ ಹೇಳಕತ್ತೀನಿ. ಹಾಂ, ನಿಮ್ಮ ಅತ್ತೆ ನಿಮ್ಮ ಮಾವನೇ ಇಂಥ ಕೆಲಸ ಮಾಡಿರೋದು ನಮ್ಗೆ ಗೊಟ್ಟ ಹೇಳ್ದಂಗೆ 5,000 ರೂಪಾಯಿ ಸೀರೆ. ನಾನು ನಿನ್ನೆ ನಿನ್ನ ಸ್ಕ್ಯಾನಿಂಗ್ ಕರ್ಕೊ ಹೋಗಿದ್ದಿಲ್ಲ ಮೊನ್ನೆ, ಅವತ್ತು ಇಬ್ಬರು ಸೇರ್ಕೊಂಡು 5,000 ರೂಪಾಯಿ ಹೊಸಪೇಟೆಗೆ ಸಿಕ್ಕಿತ್ತಲ್ಲ ಅಪ್ಪ. ಹಾಂ, ಈಕೆ ಏನು ಹೋಗಿಲ್ಲ ಅವ್ವ, ಅಪ್ಪ ಒಬ್ಬ ತನ ಹೋಗೋಣ, ಹೋಗಿ 5,000 ರೂಪಾಯಿ ಸೀರೆ ತಂದು ಹಾಂ ಮನ್ಯಾಗ ಇಟ್ಟು ತಗೊಂಡೋಗಿ ಕೊಡಕ್ಕೆ ಎಲ್ಲ ಪಿತೃ ನಡ್ಸಾರ. ಹಾಂ, ಅದ್ರಕ್ಕ ಸಾವು ಗೌಡಮ್ಮನವೇ ಸಪೋರ್ಟು.
ಅಲ್ರಿ ಅತ್ತೆ ಮಾವ, ದೇವ್ರು ದಿಂಡು ಅಂತ ನಂಬಿ ಬೇಡ ಅಂತನ್ನಲ್ಲ, ಆದ್ರೆ ಮನುಷ್ಯ ಮ್ಯಾಗ ಬರುತ್ತೆ, ಮರದಾಗ ಬರುತ್ತೆ, ಇಂಥವೆಲ್ಲ ಯಾಕ್ರಿ ಅತ್ತೆ ಮಾವ ನಂಬ್ತೀರಾ? ಇಂಥವೆಲ್ಲ ನಮ್ ನಂಬಿ ದುಡ್ಡು ಯಾಕೆ ಕಳ್ಕೊಂತೀರಾ ಹೇಳಿ? ನಮ್ಗೆ ಒಟ್ಟ ಇಂಥವೆಲ್ಲ ಹಿಡಿದ ಇಲ್ಲ ನೋಡ್ರಿ. ನನ್ನ ಗಂಡ ಹೆಂಡತಿ ಇಬ್ರು ಒಂದೇ ತರ ಇದೀವಿ.
ನಮಗೆ ಏನಮ್ಮ ಗೊತ್ತಿತ್ತು? ಹಾಂ, ದೇವ್ರ ಹೆಸರು ಹೇಳ್ಕೊಂಡು ಹಿಂಗ ಪಂಗ್ನಾಮ ಹಾಕ್ತಾರಂತ ನಾವು ಒಟ್ಟ ಅನ್ಕೊಂಡಿದ್ದಿಲ್ಲ ಬಿಡ. ಮನುಷ್ಯರು ಮ್ಯಾಗ ಬರ್ತಾವ ಅಂತೇಳಿ ನಾವು ಆಲೋಚನೆ ಇಟ್ಕೊಂಡು ಕೂತಿರ್ತೀವಿ. ನನ್ನ ಮಗ ತಿಳಿಸಿ ಹೇಳ್ದಾಗಲೇ ನನಗೆ ಇವತ್ತು ಅರ್ಥ ಆಗಿದ್ದು. ಸಂಜೆವರೆಗೂ ಕಾಯ್ಕನ್ಮು. ಅದಕ್ಕೆ ಜಯಂತನುವ ಅವರ ಅಪ್ಪವನ್ನೂ ಎಲ್ಲ ಬಿಟ್ಟು ಬಂದೀವಿ. ಅವ್ರ ಅಪ್ಪ ಅವ್ರವ್ವ ಇಲ್ಲ, ಅವ್ರವ್ವನ ನಮ್ಮ ಜೊತೆ ಯಾಕೆ ಬಂದ್ವು, ಅಲ್ಲಿ ಬಿಟ್ಟು ಬಂದು ಅವ್ರ ಮನೆ ಹತ್ರ ಹೋಗಿ ಬಿಟ್ಟು ಬಂದು ಮೂರು ಜನನೂ ನಾವು ಮೂರು ಜನ ಈ ಕಡೆಗೆ ಬಂದೋ ಕಣ.
ಅಂತವ್ರನ್ನೆಲ್ಲ ಒಟ್ಟ ಸುಮ್ಮನೆ ಬಿಡಬಾರ್ದು ಕಣ್ಮಮ್ಮ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅರೆಸ್ಟ್ ಮಾಡಿಸ್ಬೇಕು. ಇಲ್ಲ ಅಂದ್ರೆ ಇಡೀ ಊರಾಗೆಲ್ಲ ಇಂಥವೇ ಎಬ್ಕೊಂಡ್ ಬರ್ತಾರೆ. ದೇವ್ರ ಮರದಾಗ ಬರುತ್ತೆ, ದೇವರು ಮರದಾಗ ಬಂದು ಮಾತಾಡುತ್ತೆ, ಹಂಗ ಹಿಂಗ ಅಂತೇಳಿ. ದೇವ್ರ ನಂಬರು ಸುಧಾ ನಂಬಾರ್ದು, ಆ ಥರ ಮಾಡ್ಬಿಡ್ತಾರೆ ಈ ಜನಗಳು. ಒಟ್ಟ ಅವ್ರಿಗೆ ಸರಿಯಾಗಿ ಬುದ್ಧಿ ಕಲ್ಸ್ರಿ.
ನಾನು ಅದಕ್ಕೆ ಇಡೀ ಗಾದಿನೂರು ಇದು ಧರ್ಮಸಾಗರ ಎರಡು ಊರಾಗುವ ನಡುವೆ ಅವ್ರನ್ನ ಕರ್ಕೊಂಡೋಗಿ ಎರಡು ಊರಾಗ ಕತ್ತೆ ಮ್ಯಾಗ ಮೆರವಣಿಗೆ ಮಾಡಿಸ್ತೀನಿ. ಹಾಂ, ಒಟ್ಟ ಬಿಡಕ್ಕಿಲ್ಲ. ಇವತ್ತು ರಾತ್ರಿ ಕಳೀಲಿ, ಬೆಳಗ್ಗೆ ಮಾಡಿಸ್ತೀನಿ. ಆ ಬಡತದ ಒಟ್ಟ ಸುಮ್ಮನೆ ಬಿಡಕ್ಕಿಲ್ಲ ಅವಳ.
ಸರಿ ಬನ್ನಿ, ಎಲ್ಲರಿಗೂ ಅನ್ನ ಬೇಳೆ ಮಾಡಿ ನೀವು ತಿನ್ಕೊಂಡು ಮಕ್ಕಳು ಅಂತ ಬನ್ನಿ. ನಾನಂತೂ ಇಷ್ಟೊತ್ತಾದ್ರೂ ಯಾಕೆ ಬರಲಿಲ್ಲ, ಅತ್ತೆ ಮಾವನು ಬರಲಿಲ್ಲ, ನೀವು ಬರಲಿಲ್ಲ ಅಂತ ಹೇಳಿ ಯೋಚನೆ ಮಾಡಕತ್ತಿದ್ದೆ. ಬರ್ರಿ, ಊಟ ಇಟ್ಕೊಡ್ತೀನಿ, ಫಸ್ಟ್ ಊಟ ಮಾಡೋರಂತೆ ಬರ್ರಿ.
ಯಪ್ಪ ಯವ್ವ, ಇದ್ದೇ ಮನ್ಸಲ್ಲಿ ಇಟ್ಕೊಂಡು ಊಟ ಮಾಡ್ದಂಗೆ ಕುಂದ್ರಬೇಡ್ರಿ, ನಡೀರಿ. ಹಾಂ, ಊಟದ ಮ್ಯಾಗ ಯಾವತ್ತೂ ದುರಂಕಾರ ಅಹಂಕಾರ ತೋರಿಸ್ಬಾರ್ದಂತ, ಫಸ್ಟ್ ಊಟ ಮಾಡ್ಬೇಕಂತ. ಹಾಂ, ಏನು ಜಗಳ ನಡೆದಿದ್ರು ಚಿಂತಿಲ್ಲಂತೆ, ಒಟ್ಟು ತುಂಬ ಊಟ ಮಾಡ್ಬೇಕಂತ. ನಡೀರಿ ಊಟ ಮಾಡೋರಂತೆ. ಅಲ್ಲ ಕಣಲ್ಲ ಶಿವಪ್ಪ, ನಿನ್ನ ಜೊತೆ ಕೇಳ್ದಂಗೆ ಮಾಡಿದ್ದೆ, ನಂದು ತಪ್ಪಾಯ್ತು ಕಲ. ಹ್ಞೂ, ಇಂಥವೆಲ್ಲ ಇರ್ತಾವಂತ ನಂಗೆ ಗೊತ್ತಾಯ್ತಿಲ್ಲ ನೋಡ್ಲ. ಆ ಮನುಷ್ಯರು ಈ ಥರನೂ ಬರೀ ಮರದ ಮ್ಯಾಗ ಬರುತ್ತೆ ಅಂದ್ಬಿಟ್ಟು ನಂಬಿಸ್ಬಿಟ್ರಲ್ಲ ನಮ್ಮ ಊರವ್ರನ್ನ. ಹಾಂ, ಎಷ್ಟು ವರ್ಷ ಆಯಿತು, ಒಂದು 5-6 ವರ್ಷದಿಂದ ನಮ್ಮ ಊರು ಜನನೂ ಅಯ್ಯೋ ಮರದ ಮ್ಯಾಗ ದೇವ್ರ ಐತಿ, ಮರದಾಗ ದೇವ್ರ ಐತಿ ಅಂದ್ಬಿಟ್ಟು ನಮ್ಗೆ ಕುತ್ಕೊಬಿಟ್ವಲ್ಲ ನಾವು.
ಹೌದು ಕಣಲ್ಲ. ಹ್ಞೂ, ನಿಮ್ಮಪ್ಪ ಹೇಳ್ದ, ಹ್ಞೂ ಬೇಡ ಕಣ ಮೀ ಮಗಂಗೆ ಎಳೆ ಮಾಡುಮ ಅಂತೇಳಿ. ಒಟ್ಟ ನಾನೇ ಬೇಡ ಒಪ್ಪಕ್ಕಿಲ್ಲ ಬಿಡಕ್ಕಿಲ್ಲ ಅಂತೇಳಿ ನಾನೇ ಮಾಡಿಸ್ದೆ, ತಪ್ಪಾಗ್ಬಿಡ್ತು ಕಲ ಮಗನೇ.
ಯಪ್ಪ ಯವ್ವ, ಇದಕ್ಕೆಲ್ಲ ತಪ್ಪಾಯ್ತು ಬಪ್ಪಾಯ್ತು ಅಂತ ಕೇಳ್ಕೊಂಡು ಕೂತ್ಕೊಂಡ್ರೆ ಅದೇನ ಮಗುಂತವು ಯಾರು ತಂದೆ ತಾಯಿ ತಪ್ಪಾಯ್ತು ಬೆಪ್ಪಾಯ್ತು ಬೆಪ್ಪಾಯ್ತು ಅಂತ ಕೇಳ್ತಾರ? ನಡಿ ಸುಮ್ಕ. ಹ್ಞೂ, ಒಟ್ಟ ಆದದ್ದಾಯ್ತು, ಯೋಚನೆ ಮಾಡಬೇಡ್ರಿ, ನಡೀರಿ. ಹಾಂ, ಬೆಳಗ್ಗೆ ಏನು ತೀರ್ಮಾನ ತಕೊಂಬಂತ ನಡೀರಿ.
ನಡಿ ಮಗ, ಊಟ ಮಾಡುವಂತೆ. ಹ್ಞೂ, ನಾವು ಬಂದಿಲ್ಲ ಅಂದ್ಬಿಟ್ಟು ನೀನು ಸರಿಯಾಗಿ ಊಟ ಮಾಡಿಲ್ಲೇನೋ? ನಿಂಗಣ್ಣನ ಫೋನ್ ಇತ್ನಿಲ್ಲ, ಅಲ್ಲೇ ಇದ್ದ. ರಾತ್ರಿ ಮನೆಗೆ ಹೋದ್ಮ್ಯಾಗ ಹೇಳ್ತೀನಿ ಅಂದ್ಬಿಟ್ಟು ಹೇಳಿ. ನಡೀರಿ, ಊಟಕ್ಕೆ ಹೋಗಮಂತ ನಡೀರಿ.
ಇನ್ನೊಂದ್ಕಿತ ಇಂಥವೆಲ್ಲ ನಂಬೇಡ್ರಿ ಕಣತೆ. ರೀ ಮಾವ, ನೀವು ನಂಬಕ್ ಹೋಗ್ಬೇಡ್ರಿ. ನನ್ನ ಗಂಡ ನೋಡ್ರಿ ಯಾವ್ದು ನಂಬಕಿಲ್ಲ, ನಾನು ಒಟ್ಟ ಯಾವ್ದು ನಂಬಕಿಲ್ಲ. ನಂಗೆ ಇಂಥವಂದ್ರೆ ಹಿಡಿಯಕ್ಕಿಲ್ಲ. ಮನುಷ್ಯ ಮ್ಯಾಗ ದೇವ್ರು ಬರುತ್ತೆ, ಅದು ಬರುತ್ತೆ, ಇದು ಬರುತ್ತೆ. ಯಾಕ ಮನುಷ್ಯ ಸಾಯಕ್ಕಿಲ್ಲೇನ? ಎಲ್ಲ ಒಟ್ಟಿನೆಲ್ಲ ಒಂದಿನ ಸಾಯ್ಬೇಕ. ನಡೀರಿ.
ಇಂಥವ್ರನ್ನೆಲ್ಲ ಸುಮ್ಮನೆ ಬಿಡಬಾರ್ದು ಕಣಪ್ಪ. ಹಾಂ, ಒಟ್ಟ ಇಂಥವ್ರನ್ನೆಲ್ಲ ಬೀದಿಯಾಕ ಮೆರವಣಿಗೆ ಮಾಡಿಸ್ಬೇಕು, ಊರು ಊರಾಕ ಮೆರವಣಿಗೆ ಮಾಡಿಸ್ಬೇಕು, ಹೊಸಪೇಟೆಯಿಂದ ಸ್ಟೇಷನ್ವರೆಗೂ ಮಾಡಿಸ್ಬೇಕು ನೋಡ. ಬಿಡಲ್ಲ ತಗ, ಸ್ಟೇಷನಿಂದ ಅಲ್ಲಿವರೆಗೂ ಯಾಕೆ ಇದು ಮಾಡಿಸ್ತಿ? ಹಾಂ, ನಾನು ಧರ್ಮಸಾಗರ್ನೂ ಮತ್ತು ಇದು ಗಾದಿನೂರು ಎರಡು ಊರಾಗುವ ಸಾರಿಸ್ಬಿಡು ಅಂತ ನಾಳಕ. ಹಾಂ, ಹುಡುಗರಿಗೆ ಹೇಳ್ಬಿಡು, ಯಾವ್ದಾರು ಹುಡುಗ್ರಿಗೆ ಫೋನ್ ಹಚ್ಚಿ ಅಲ್ಲೂ ಸಾರ್ತಾರ. ಹಾಂ, ಸಾರದ ಮ್ಯಾಗಲ್ವ ಇರೋದು. ಇವಳನ್ನ ಕತ್ತೆ ಮ್ಯಾಗ ಮೆರವಣಿಗೆ ಮಾಡಿಸಿ ತಲೆ ಮುಡಿ ಕೊಡಿಸ್ತೀನಿ ಕಣ, ಒಟ್ಟ ಬಿಡಕ್ಕಿಲ್ಲ. ಯಾವ ಹೆಣ್ಮಕ್ಳಾದ್ರೇನು ಯಾವ ಗಂಡು ಮಕ್ಳಾದ್ರೇನು ಒಟ್ಟ ಬಿಡಕ್ಕಿಲ್ಲ ಯಾರನ್ನವ. ಅಲ್ಲ ಕಣಪ್ಪಯ್ಯ, ಶಾಂತಿಗೆ 8 ತಿಂಗಳಾಯ್ತು, 9 ತಿಂಗಳು ಹತ್ತತ್ರ ಆಗಿರ್ಬೇಕಲ್ವ, ಇನ್ನೂ ಹುಡುಗರಲ್ಲಿಲ್ವೇ? ಒಟ್ಟಾದ್ರೂ ಸುದ್ದಿನೇ ಇಲ್ಲ. ಅವರು ಏನೂ ಮಾತಾಡಲಿಲ್ಲಪ್ಪ. ಏ ಇಲ್ಲ ಕಣಲ್ಲ, 8 ತುಂಬ 9ಕ್ಕೆ ಬಿದ್ದೈತಂತಿ, ಇನ್ನೂ ಒಂದು ವಾರ 10-15 ದಿನ ಅಂತಿದ್ರು ಡೇಟ್ ಕೊಟ್ಟಾರಂತ. ಹಾಂ, ಅದು ಯಾವಾಗ ಮಾಡ್ತಾರೋ ಗೊತ್ತಿಲ್ಲ ಒಟ್ನಾಗ. ನಾರ್ಮಲ್ ಸೀಸನ್ ಈಗೆಲ್ಲ ಏನಿಲ್ಲ, ಹೊಟ್ಟೆ ಕುಯ್ಸ್ಕೊಬರೋದು ಅದು ಇದು ಇರ್ತವೆ, ಯಾರು ಏನು ಮಾಡ್ತಾರೋ ಗೊತ್ತಿಲ್ಲ. ಹಾಂ, ಹುಡುಗರು ಬೇಸಿದವ ಅಂತ ಅಂತಿದ್ರು, ಒಟ್ಟ ಒಂದೋ ಎರಡೋ ಇರ್ಬೇಕು ಅನ್ಕೊಂತೀನಿ. ಹೌದೇಯಪ್ಪ, ನನ್ನ ನೆಂಟ್ರು ನೋಡು 3 ಹೊತ್ತು ಅವ್ರ ಅವ್ವನ ಮನ್ಯಾಗ ಹೋಗಿ ಕೂತ್ಕೊತಾಳೆ. ನಾ ಅದಕ್ಕೆ ಒಟ್ಟ ಅನ್ಕೊಂಡಿನಿ, ಹಾಂ, ಅಲ್ಲೇ ಎಲ್ಲಾರು ಒಂದು ಲೀಸ್ ಹಾಕಿಸ್ಕೋಬೇಕು, ಇಲ್ಲಾಂದ್ರೆ ಒಂದು ಸ್ವಂತ ಮನೆನಾರು ತಗೊಂಡು ಅವ್ಳಿಗೆ ಉರ್ಸಿ ಯಾವ್ದಾರು ಹುಡುಗಿನ ಮದುವೆ ಆಗ್ಬೇಕಂತ ಹೇಳಿ ತೀರ್ಮಾನ ತಗೊಂಡಿನಿ ಕಣಪ್ಪ. ನನ್ಗೆ ಒಟ್ಟ ಹಿಡಿಯೋಲ್ದು. ಹಾಂ, ಈಗೀಗಂತೂ ಬ್ಯಾಸರ ತೊಗ್ಬಿಟ್ಟೈತೆ, ಅವಳು ನೋಡಿ ನೋಡಿ ಕೊರಗ್ ಸಾಯ್ಬೇಕು, ಆ ಥರ ಹುಡುಗಿನ ಯಾರನ್ನ ಮದುವೆ ಆಗ್ಬೇಕನ್ನ ನಾನು ಊರಕ್ಕೆ ಹೋಗಿ. ಅದಕ್ಕೆ ಯಾಕಲ್ಲ ತಲೆ ಕೆಡಿಸ್ಕಂದು? ಹಾಂ, ನಿಮ್ಮ ಶಾಂತಿಯವ್ರ ಅವು ಇಲ್ಲ, ನಿಮ್ಮ ಶಾಂತಿ ಅತ್ತಿಗೆಯವ್ರ ಅವ್ವ ಅವ್ರ ಡೊರೆಯಕ್ಕೆ ಹೋಗುವತ್ತಕ್ಕ, ಅವ್ರ ಊರಕ್ಕ ಅವ್ರ ಊರಕ್ಕ ಅವ್ರ ಮನ್ಯಾಕ ಇದ್ದು ಹೋಗಿ, ಹಾಂ, ಆಕಿನ ಹೊಲ್ಸ್ಕೊಂಡು ಆಕಿನಾರು ಮದುವೆ ಮಾಡ್ಕೊಬ, ಇಲ್ಲ ಯಾವ್ದಾರು ಚೆನ್ನಾಗಿರೋ ಹುಡುಗಿರ್ನಾರು ಮದುವೆ ಮಾಡ್ಕೊಬ. ಒಟ್ಟ ಅವಳಿಗೆ ಉರಿಬೇಕಷ್ಟಿ. ಹಾಂ, ನಟಿಯಾಕೆ ಬಂದು ಕೆಲಸ ಮಾಡ್ಬೇಕು. ಅವಳ ತಂಗಿ ಕರ್ಕೊ ಬಂದ್ರೆ ಹಿಂಗೆ ಮಾಡ್ತಾನೆ ಬಿಡ್ತಾನೆ ಅಂದ್ಬಿಟ್ಟು ಇದ್ಬಿಟ್ಲಲ್ಲ ಲೌಡಿ ಅವಳು. ಹಾಂ, ಏಟೈತಿ ಒಟ್ಟ ಬಿಡಕೋಬೇಡ, ಕರ್ಕಬ. ಏ ಏನು ಮಾತು ಕಳ್ಕೊಂಡು ನಿಂತಿ, ಕಣ್ಣು ಮುಚ್ಕೊ ಬಿತ್ಕ. ಹಾಂ, ಕಟಾಕಿರೋಂಗಿ ನಿನ್ನ ಒಟ್ಟ ಸುಮ್ಮನೆ ಬಿಡಕ್ಕಿಲ್ಲ. ಹಾಂ, ಬೆಳಗ್ಗೆ ಊರಾಗೆಲ್ಲ ಸಾರಿಸಿ ನಿನ್ನ ತಿತ್ತಿ ತಿತ್ತಿ ಕಾಣಿಸ್ತೀವಿ, ನಿನ್ ಒಟ್ಟ ಐತಿರು. ಕೇಳ್ರಪ್ಪೋ ಕೇಳ್ರಿ, ನಮ್ಮ ಗಾದಿಗ್ನೂರು ಜನತೆಯಲ್ಲಿ ವಿನಂತಿ. ಹಾಂ, ಊರ್ ಗೌಡ್ರು ಹೇಳ್ ಕಳ್ಸಿದ್ದಾರೆ, ಧರ್ಮಸಾಗರದ ಊರ್ ಗೌಡ್ರು ಸಾವುಕಾರರು ದೇವರು ದಿಂಡು ಅಂತ ನಂಬ್ತಿರಲ್ಲ, ಅದ್ರ ಬಗ್ಗೆ ಒಬ್ರದ್ದು ಕತ್ತೆ ಮೆರವಣಿಗೆ ಐತಂತಪ್ಪೋ. ಊರ್ ಮಂದಿ ಯಾರು ಹೊರಗೆ ಹೋಗ್ಬಾರ್ದಂತ, ಹಾಂ, ಕುಲಿಯಕ್ಕ ಪಾಲಿಯಕ್ಕೆ ಹೋಗ್ಬಾರ್ದಂತ. ಇವತ್ತು ಸಂಜೆ ಮುಟ ಬರ್ತಾರಂತೆ, 3:30 4 ಗಂಟೆ ಕತ್ತೆ ಮೆರವಣಿಗೆ ಮಾಡ್ತಾರಂತಪ್ಪೋ. ಏನಂತಲ್ಲ ಮುಟ್ಟ? ಹಾಂ, ಇವನು ಗಡ್ಡಪ್ಪ ಏನೋ ಸಾರ್ಕೊಂಡು ಹೋಯ್ತಾನೆ, ಏನಂತೆ? ಕೇಳ್ರಪ್ಪೋ ಕೇಳ್ರಿ, ಗಾದಿಗ್ನೂರು ಜನತೆಯಲ್ಲಿ ವಿನಂತಿ, ಇಂದು ಸಂಜೆ 3:30 4 ಗಂಟೆ ಹಂಗ ಕತ್ತೆ ಮೆರವಣಿಗೆ ಬರುತ್ತಪ್ಪೋ. ದೇವರು ದಿಂಡು ಅಂತ ನಂಬ್ತಿದ್ರಲ್ಲ, ಮನುಷ್ಯರ ಮ್ಯಾಗ ಯಾವ ದೇವ್ರ ದಿಂಡು ಬರಲ್ಲ ಅಂತೇಳಿ ಒಟ್ಟ ಧರ್ಮಸಾಗರದಾಗ ಕರೆ ಮಾಡಾರಪ್ಪೋ. ಅದಕ್ಕೆ ಸಾರ್ಸಕತ್ತಾರ, ಊರಾಗ ಕತ್ತೆ ಮೆರವಣಿಗೆ ಇರುತ್ತಪ್ಪೋ, ಎಲ್ಲರೂ ಎಲ್ಲೂ ಹೋಗ್ಬಾರ್ದಂತೇಳಿ ವಿನಂತಿ. ಓ ಪ್ರಜು, ನೋಡ್ದಿನಲ್ಲ, ಯಾರೆಲ್ಲ ದೇವ್ರು ದಿಂಡು ಅನ್ಕೊಂಡು ಇದು ಮಾಡ್ರೋರು, ಅಯ್ಯೋ ಒಟ್ಟ ಸುಮ್ಮನೆ ಬಿಡ್ತಾರೇನ? ಹಾಂ, ದೇವ್ರು ದಿಂಡು ಅಂತೇಳಿ ಈ ಕಡೆ ಊರಾಗುವ ಅಷ್ಟು ಆಸೆ ಇಟ್ಕೊಂಡಿರ್ತಾರ, ಅಯ್ಯೋ ಎಲ್ಲಾರು ದೇವ್ರು ದೇವ್ರು ಅಂತಾರ, ಇಲ್ಲಿ ನೋಡಿದ್ರೆ ಹಿಂಗೆ ಸಾರ್ಸಕತ್ತಾರಲ್ಲ. ಅಯ್ಯೋ ನಂಗೂ ಒಟ್ಟ ಅರ್ಥ ಆಗೋಲ್ದು ಕಣ, ಯಾರು ಏನು ಮಾಡೋರು ಏನೋ ಎತ್ತ ಕಾಣೆ ಕತ್ತೆ ಮೆರವಣಿಗೆ. ಅಯ್ಯೋ ಯಾರು ಮಾಡಕತ್ತಾರಪ್ಪ? ಅಯ್ಯೋ ಭಗವಂತ, ಇಂಥವೆಲ್ಲ ಯಾಕ ಮಾಡಿ ಹಿಂಗೆ ಮಾಡ್ಕೋಬೇಕು ಇವು. ನಡಿ ನಡಿ, ಹಾಂ, ಇನ್ನೂ ಎಲ್ಲ ಸಾರ್ತಾನೋ ಕೇಳಿ ಮಾತಾಡ್ಮಂತೆ ನಡಿ, ಯಾರು ಏನು ಎತ್ತ ತಿಳ್ಕೊಂಬಂತೆ ನಡಿ. ಈ ನಮ್ಮ ಅತ್ತೆ ಮಗ ಪುಷ್ಪರ್ ಮದುವೆ ಆಗಿರೋದಲ್ದ ಕರ್ಕೊಂಡು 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 ಊರಾಗೆಲ್ಲ ಮೆರವಣಿಗೆ ಮಾಡಿಸಿ ಸುತ್ತಿಸ್ತಾನ ಬೋಲ್ಟಿ ಮಗ. ಕೇಳ್ರಪ್ಪೋ ಕೇಳ್ರಿ, ಇವತ್ತು ಕತ್ತೆ ಮೆರವಣಿಗೆ ಐತಂತಪ್ಪೋ. ಈ ಊರ್ ಮಂದಿ ಎಲ್ಲ 3 ಗಂಟೆಕ ಹಾಂ ಇದ್ರತ್ತಕ ಪಂಚಾಯತಿ ಹತ್ರಕ್ಕೆ ಬರ್ಬೇಕಂತಪ್ಪೋ. ಇಡೀ ಊರಾಗ ತೀರ್ಮಾನ ತಕತಾರಂತಪ್ಪೋ. ಎರಡು ಊರವ್ರು ಸೇರಿಸಿ ಹಾಂ ತೀರ್ಮಾನ ಕೊಟ್ಟು ಹಾಂ ಪಂಚಾಯತಿ ಕೂರ್ಸಕತ್ತಾರಪ್ಪೋ. ಕತ್ತೆ ಮೆರವಣಿಗೆ ಐತೆ, ಎಲ್ಲಾರು ಬರ್ಬೇಕಂತಾರಪ್ಪೋ.
ಅಣ್ಣ, ನಮ್ಮ ಗೊತ್ತಿಲ್ದಂಗೆ ಪಂಚಾಯ್ತಿ ಹಾಕೋರೆ? ಯಾರು ಹಾಕೋರೆ ನಮ್ಮೂರಾಗ? ಒಟ್ಟ ಕೇಳ್ತೀನಿ. ಈ ಗಡ್ಡಪ್ಪ ಏನು ಸಾರಕತ್ತಾರ? ನಾವು ಗೌಡನ ಮಗ, ಗೌಡಂಗೂ ಗೊತ್ತಿಲ್ಲ, ಗೌಡನ ಮಗಂಗೂ ಗೊತ್ತಿಲ್ಲ ಅಂದ್ರೆ ಇದೇ ಪಂಚಾಯ್ತಿ ಕೇಳ್ತೀನಿ.
ಅನ್ನಲ್ಲ ಗಡ್ಡಪ್ಪ, ನಾನು ಕೇಳಿಲ್ಲ. ಈ ಊರಾಗ ಏನೋ ಸಾರಕತ್ತಿ, ಏನ್ ಸಾರಕತ್ತಿ? ಈ ಊರನ್ ಗೌಡನ್ ಬಿಟ್ಟು ಎಲ್ಲ ಸಾರ್ಸ್ತಿದಿ, ಯಾರು ಸಾರಿಸ್ತಿರೋರು? ಯಾರು ಒಟ್ಟ ಹೇಳಿರೋರು ನಿನ್ಗ ಸಾರಕ?
ಅಯ್ಯೋ, ನಂಗೇನು ಗೊತ್ತು ಗೌಡ್ರ, ನಮಗೆ ಕರೆ ಬಂದೈತಿ. ಹಾಂ, ಫೋನ್ ಹಚ್ಚಿ ಹೇಳವ್ರ. ಹಾಂ, ಸಾವ್ಕಾರರು ಅದ ಗುಂಡಪ್ಪನ ಗಂಡ, ಹಾಂ ಇವರು ಚಿಕ್ಕನಿಂಗಯ್ಯ, ಹಾಂ ಸಾವ್ಕಾರರು ಮತ್ತು ರಂಗಣ್ಣ ಹೇಳೋಣ. ಹಾಂ, ರಂಗಣ್ಣ ಸಾವ್ಕಾರು ಇಬ್ರು ಹೇಳಾರ, ಅದಕ್ಕೆ ನಾನು ಸಾರಕತ್ತಾನೆ. ಹಾಂ, ಅವರಿಬ್ರು ನನಗೆ ರೊಕ್ಕ ಕೊಡೋದು. ಒಟ್ಟ ನೀವು ರೊಕ್ಕ ಕೊಟ್ಟಿದ್ರೆ ನೀವು ಸಾರ್ತಿದ್ದೆ. ಹಾಂ, ನೀವು ಹೇಳ್ದಂಗೆ ಅವ್ರು ರೊಕ್ಕ ಕೊಡ್ತಾರ, ಅದಕ್ಕೆ ನಾನು ಸಾರ್ತೀನಪ್ಪ. ಅವರೇ ಫೋನ್ ಹಚ್ಚಿ ಹೇಳಾರ.
ಹಂಗಲ್ಲ ಕಣಲ್ಲ, ಅಟ್ಟಿ ತಕೊಂಡ್ ಕತ್ತಿದ ಹೋಗಿ ಮಾತಾಡ್ ಬರ್ಬೇಕು ತಾನೇ. ಫೋನ್ ಹಚ್ಚಿದ ತಕ್ಷಣ ನೀವು ಹೋಗ್ಬಿಡೋದೇನ? ಹಾ, ಅವ್ರ ಫೋನ ಬಂದು ಯಾರ ಮಾಡಿದ್ರ ಓ ಊರಾಗ ಊರ್ ಮಂದಿ ಸಾವುಕಾರ ಗೌಡ್ರು ಇರ್ತಾರ, ಗೌಡ್ರಿಗೂ ಒಂದ್ ಮಾತು ಹೇಳ್ಬೇಕನ್ನೋದು ಒಟ್ಟ ಅರ್ಥ ಆಗಲ್ಲ ಏನ ನಿನ್ಗ? ಹಾ, ನಿಮ್ ಇಷ್ಟ ಬಂದಂಗ ಸರ್ಸಕತ್ತೀರಲ್ಲ.
ಅಯ್ಯೋ ಅಲ್ರಿ ಗೌಡ್ರೆ, ಒಟ್ಟ ನಿಮ್ದೆಲ್ಲ ಕರೆ ಐತು ತಕೊಳ್ಳಿ. ಹಾಂ, ನಾವೇನಾರು ಬೇಕು ಬೇಕಂತ ಹೋಗಿವೇನ? ಹಾಂ, ಅವ್ರು ಹೇಳಾರ, ಅದಕ್ಕೆ ನಾವು ಸಾರ್ಸಕತ್ತಾವಿ, ನಾವು ಸಾರಕತ್ತಾವಿ. ಹಾಂ, ಅವ್ರು ಸಾರ್ ಅಂತ ಫೋನ್ ಹಚ್ಚಾರ. ಇದು ಸಾವ್ಕಾರರು ಫೋನಿಂದಾನೆ ಫೋನ್ ಬಂದೈತಿ, ಸಾವ್ಕಾರ ಮಾತಾಡಾರ ಅಂದ್ರೆ ಅಲ್ಲಕ ಅವ್ರ ಹತ್ರನೇ ಫೋನ್ ಇರುತ್ತೆ ಅನ್ಮಾಗ ಇನ್ಯಾರು ಇಸ್ಕೊಂಡು ಮಾಡ್ತಾರ? ಅಟ್ಟಿ ತಕ ಹೋಗಕ್ಕೆ ಕೇಳ್ಬೇಕು. ಅವ್ರಿಬ್ರು ಹೇಳಾರ. ಹಾಂ, ಅದಕ್ಕೆ ಸಾರಕತ್ತಾನೆ, ಅವ್ರ ಹತ್ರನೇ ಹೋಗಿ ಮಾತಾಡ್ಕೊಳ್ರಿ ನೀವು.
ಅಲ್ಲ ಕಣಲ್ಲ ಮಗನೇ, ನೋಡ್ದಿಲ್ಲ ಏಡ್ ದಿಮಾಕ್ ಐತಿಯಾ? ಟಮಟೆ ಬರ್ಸೋನ್ಗೂ ದಿಮಾಕ್ ಬಂದ್ಬಿಡ್ತಲ್ಲ ಈ ಊರಾಗ ಒಟ್ಟ. ಹೆಂಗೈತಿ ನೋಡ. ಹಾ, ನನ್ಗ ಅವಾಜ್ ಹಾಕೊಂಡ್ ಹೋಯ್ತಾನಲ್ಲ ಇವಂಗ್ ಏಟ್ ಐತಿ, ಇವನ್ ಸೊಕ್ಕೆಲ್ಲ ಅಡಗಿಸ್ಲೇಬೇಕಲ್ಲ. ಹಾ, ನಡಿದ ಸಾವುಕಾರ ತಕ ಹೋಗಿ ಕೇಳಮ್ಮ. ನನ್ಗ ಹೇಳ್ದಂಗ ಅದ್ ಯಾವ್ದೇ ನ್ಯಾಯ ತೀರ್ಮಾನ ಮಾಡ್ಸೋದು, ನ್ಯಾಯ ಪಂಚಾಯತಿ ಹಾಕ್ಸೋದು, ಊರನ್ ಗೌಡ ನಾನು.
ನಾನು ಅದನ್ನ ನೋಡಕತ್ತಾನಿಕಪ್ಪ. ಎರಡು ದಿಮಾಕಲ್ಲಿ ಮಾತಾಡಕತ್ತಾನ ನೋಡ, ಅಬ್ಬಬ್ಬ ಸೊಕ್ಕಲ್ಲ ಮೆರಿಯಕತ್ತಾನ. ಅವ್ನು ಒಟ್ಟ ಸುಮ್ಮನೆ ಬಿಡ್ಬಾರ್ದು ಬಿಡ. ಹಾಂ, ಈಗ ಅಡ್ಡಪ್ಪಂಗ ಇನ್ನೊಂಕಿತ ಟಮಟೆ ಬಡಿಯೋದು ಕೆಲಸನ ಕೊಡಿಸ್ಬಾರ್ದು ನೋಡ. ಇಲ್ಲ ಅಂದ್ರೆ ಊರಾಗೆಲ್ಲ ಸಾರ್ಕೊಂಡು ಆ ವರ್ಷಕ್ಕೆ ಒಂದು 20-25 ಸಾವಿರ 30,000 ಕೊಡ್ತಾರೆ, 30-40 ಸಾವಿರನ ಕೊಡ್ತಾರ. ಹಾಂ, ಬರೀ ಇವ್ನಿಗೆ ಸಾರತ್ಕ ವರ್ಷಕ್ಕೆ 6 ತಿಂಗ್ಳಿಗೆ ಸಾವಿರ ತನ ಅಂತವಕ 1 ಲಕ್ಷ ಒಂದು ಎಷ್ಟು 30,000 40,000 ರೊಕ್ಕ ಕೊಡ್ತಾರ. ಅದ್ರಾಗ ದಿಮಾಕ್ ನೋಡ, ನಾವ ಕೂಲಿ ಕಾರ್ಮಿಕರದು ಅದ್ರದ್ದು ಎಲ್ಲ ಮಾಡಿಸ್ಕೊಟ್ಟಿದ್ದು ನಾವು, ನಮ್ಗೆ ದುರಂಕರದಲ್ಲಿ ಮಾತಾಡೋಗ್ತಾನಲ್ಲ ಇವನು. ಕೇಳ್ರಪ್ಪ ಕೇಳ್ರಿ, ಊರ್ ಮಂದಿ ಎಲ್ಲ ಇವತ್ತು ಪಂಚಾಯತಿ ಹಾಕಕತ್ತಾರ, ಸಾವ್ಕಾರರು ಸಾರ ಅಂತ ಹೇಳಾರ, ಅದಕ್ಕೆ ಸಾರಕತ್ತಾನಿ. ಧರ್ಮಸಾಗರದ್ದು ಪಂಚಾಯತಿ ಐತಿ ನಮ್ದು ಗಾದಿನೂರಾಗ, ಒಟ್ಟ ಎಲ್ಲ ಬರ್ಬೇಕಂತೇಳಿ ವಿನಂತಿ ಮಾಡ್ಕೊತೀರಪ್ಪೋ.
ಏನಮ್ಮ ಮಯೂರಿ, ಚೆನ್ನಾಗಿದ್ಯಮ್ಮ? ಒಟ್ಟ ನೀ ಬಂದಾಗಿಂದ ಮಾತಾಡಕ್ಕೆ ಆಗಲಿಲ್ಲ ನೋಡು. ಹ್ಞೂ, ನಿನ್ ಗಂಡ ಚೆನ್ನಾಗಿ ನೋಡ್ಕೊಂಡಾನೆ ಈಗ?
ಎಲ್ಲ ನನಗೆ ಮಲ್ಲಿಕಮ್ಮ ಕೊಟ್ಟು ಭಿಕ್ಷೆ. ಹ್ಞೂ, ಚೆನ್ನಾಗಿ ಕಣ ಚಂದ್ರಕಲಾ ಆಂಟಿ. ನೋಡು ಹೆಂಗಿವ್ನಿ, ಚೆನ್ನಾಗಿವ್ನಿ ತಾನೆ? ನಾನು ನೋಡಕ್ಕೆ ಹೆಂಗಿವ್ನಿ ನೋಡು.
ಒಟ್ಟ ನಮ್ಮ ಊರಾಗ ಎಲ್ಕ ಒಳ್ಳೇದೇ ಮಾಡ್ತಾಳೆ ತಗೋ ಮಲ್ಲಿಕಮ್ಮ. ಹ್ಞೂ, ಆದ್ರೆ ಆಕೆಗೆ ಚೀನಾ ಹುಡುಗಿ ಕರ್ಕೊಂಬಂದ್ಬಿಟ್ಟವಳೆ, ಒಟ್ಟ ಅರ್ಥ ಆಗ್ವಲ್ದು. ಅದೇನೋ ಜಿರಳೆ ಇದು ಮಾಡಿದ್ಲು ಅಂದ್ಬಿಟ್ಟು ಒಟ್ಟ ಲಕ್ಷ್ಮಿ ಮನೆಯಾಗೆಲ್ಲ ಇದು ಮಾಡಿ ಅಯ್ಯೋ ಹೊಸಿ ಅಲ್ವಂತೆ ರಾಧಂತ. ಹ್ಞೂ, ಆ ಹೆಣ್ಮಗನ ಎದುರ್ಕೊಳುತ್ತೆ ಕಣ ಬಾಳ. ಹ್ಞೂ, ಮಲ್ಲಿಕಮ್ಮ ನೋಡಕ್ ಮಾತ್ರ ಗಟ್ಗೀತಿ, ಇಂಥವಕ್ಕೆಲ್ಲ ಎದುರ್ಕೊಳುತ್ತೆ.
ನಂಗೂ ವಿಚಾರ ಗೊತ್ತಾಯ್ತು ಮನೋಜ ಕರ್ಕ ಬಂದವನೆ ಅಂತೇಳಿ. ಹ್ಞೂ, ಅಕ್ಕ ಅಕ್ಕ ಅಂತ ಪ್ರೀತಿಯಿಂದ ಮಾತಾಡಕತ್ತಿದ್ದ. ಹೋಗೋನ್ಕಿತ ಮಾತಾಡಿ ಬರ್ಬೇಕು. ಹ್ಞೂ, ಆ ಹುಡುಗನ ಜೊತೆ ಮಾತಾಡೇ ಇಲ್ಲ. ಹೋಗಿ ಬರ್ತೀನಿ ನಾಳೆ ನಾಳಿದ್ದು ಯಾವಾಗ್ಲಾರು ಹೋಗಿ ಮಲ್ಲಿಕಮ್ಮನ ಮನೆ ಅಕ್ಕ ಹೋಗಿ ಮಾತಾಡಿ ಬರ್ತೀನಿ. ಹ್ಞೂ, ಆ ಹುಡುಗಿನ ನಾನು ನೋಡಿಲ್ಲ, ನೋಡಿ ಬರ್ತೀನಿ ಕಣ.
ಕೇಳ್ರಪ್ಪೋ ಕೇಳ್ರಿ, ಗಾದಿಗ್ನೂರ್ ಜನತೆಯಲ್ಲಿ ವಿನಂತಿ, ಇವತ್ತು ಪಂಚಾಯತಿ ಹಾಕ್ಸಾರಪ್ಪೋ. ಪಕ್ತೂರ್ ಸಾವ್ಕಾರರು, ಈ ಊರ್ ಸಾವ್ಕಾರರು, ಈ ಪಕ್ತೂರ್ ಗೌಡ್ರು ಎಲ್ಲ ಬರಕತ್ತಾರಪ್ಪೋ. ಊರ್ ಮಂದಿ ಎಲ್ಲ ಇವತ್ತು 3:30 4 ಗಂಟೆಗ ಕಟ್ಟೆ ಹತ್ರ ಸೇರ್ಬೇಕಂತೇಳಿ ಎಲ್ಲಾರು ಸಾರ್ಸಕತ್ತಾರಪ್ಪೋ.
ಅಯ್ಯೋ ಗಡ್ಡಪ್ಪ, ಇದೇನು ಒಟ್ಟ ಹಿಂಗೆ ಬಂದಿದಿ? ಯಾಕೆ ಟಮಟೆ ಸರ್ಕೊಂಬಂದಿದಿ? ಯಾಕೆ ಏನಾಯ್ತು ಊರಾಗ? ಯಾರ್ದು ಏನು?
ನಂಗೂ ಅದೇನಂತ ಗೊತ್ತಿಲ್ಲ ಕಣ್ ಮಯೂರಮ್ಮ, ಊರಾಗೆಲ್ಲ ಸಾರ್ಕಮ್ಮ ಅಂದ್ರು, ಅದಕ್ಕೆ ಒಟ್ಟ ಟಮಟೆ ತಕೊಂಡ್ ಸಾರ್ಕೊಂಬಂದಿನಿ. ಅದೇನೋ ಗಾದಿನೂರು ವಿಚಾರ, ಇದು ಯಾವ್ದಾದ್ರು ಧರ್ಮಸಾಗರದ ವಿಚಾರ ಅಂತ ಇದ ಊರಾಗ ಮಾಡಿಸ್ಬೇಕು ಅನ್ನಕತ್ತಾರ. ಅದೇನೋ ಯಾರನ್ನ ಕತೆ ಮೇಲೆ ಮೆರವಣಿಗೆ ಮಾಡಿಸ್ತೀನಿ ಹಂಗ ಹಿಂಗ ಅಂತಿದ್ರಪ್ಪ, ಅದೇನು ಒಟ್ಟ ಅರ್ಥ ಆಗೋಲ್ದು. ಸಾರು ಅಂದ್ರೆ ಸಾರ್ತಾವನೆ ಅಷ್ಟೇ, ನಮಗೂ ಸಂಜೆ ಮ್ಯಾಗ ಗೊತ್ತಾಗೋದು ಏನು ಎತ್ತ ಅಂತೇಳಿ.
ಏನ ಕತ್ತೆ ಮ್ಯಾಗ ಮೆರವಣಿಗೆ? ಅಯ್ಯೋ ಮಾರಯ್ಯ, ಯಾರನ್ನೋ ಮಾರಯ್ಯ ಕತ್ತೆ ಮ್ಯಾಗ ಮೆರವಣಿಗೆ ಮಾಡ್ತಿರೋದು ಅಂತ ಕೆಲಸ ಏನೋ ಮಾಡೋರು? ಅಯ್ಯೋ ಏನೋ ಮಾಡಿರ್ತಾರ ಬಿಡಪ್ಪ. ಅದಕ್ಕೆ ನಮ್ಮೂರು ಜನನ ಬಿಡುದು. ಕತ್ತೆ ಮ್ಯಾಗು ಮೆರವಣಿಗೆ ಮಾಡಿಸ್ತಾರ, ನಾಯಿನರಿ ಮ್ಯಾಗು ಮೆರವಣಿಗೆ ಮಾಡಿಸ್ತಾರ, ಆ ಬಡ್ಡೆ ಕೊಬ್ಬಿಳಿಲಿ ಅಂತೇಳಿ.
ಹಾಯ್ ಫ್ರೆಂಡ್ಸ್, ಇದು ನಮ್ಮ ಗಾದಿನೂರಲ್ಲೆಲ್ಲ ನಡೆಯಲ್ಲ. ಏನಂದರೆ ನಾವು ಚಿಕ್ಕವರಿದ್ದಾಗ ಇವೆಲ್ಲ ಮಾಡೋರು. ಯಾಕಂದರೆ ನಾವು ಯಾರು ತಪ್ಪು ಮಾಡಿಬಿಟ್ಟಾಗ, ಯಾರು ನಮ್ಮ ಕಡೆ ಯಾರು ದೊಡ್ಡವರು ವಯಸ್ಸಾಗಿರೋರು ಯಾರನ್ನಾರು ಏನಾರು ಇದು ಮಾಡಿಬಿಟ್ರೆ ಬಿಟ್ಬಿಟ್ರೆ, ಒಬ್ಬರ ಮನೆ ಕಳ್ತನ ಮಾಡೋರೆ ಮಟ್ಟವ್ರೆ ಇಂಥವೆಲ್ಲ ಮಾಡೋರೆ ಅಂತಂದರೆ ಅವ್ರನ್ನ ಕತ್ತೆ ಮೇಲೆ ಮೆರವಣಿಗೆ ಮಾಡಿಸಿ ಮುಡಿ ಕೊಡಿಸಿ ಚೆನ್ನಾಗಿ ಕತ್ತೆ ಮೇಲೆ ಮೆರವಣಿಗೆ ಮಾಡಿಸೋರು. ನಾವು ಚಿಕ್ಕವರಿದ್ದಾಗ ನೋಡಿದ್ದು ಅದನ್ನೇ ವಿಡಿಯೋ ಮಾಡಾಕತ್ತನ್ರಿ. ಆಮೇಲೆ ನಿಮ್ಮ ಊರಾಗ ಹಾಕ್ ಮಾಡ್ತೀರಾ, ನಿಮ್ಮ ಊರಾಗ ಬಿಡ್ತೀರಾ ಅಂತ ಹಾಕ್ಬೇಡ್ರಿ ಕಮೆಂಟ್ಗಳು, ಒಳ್ಳೆ ರೀತಿಲಿ ಹಾಕ್ರಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.